ಸಪ್ಪ, ಏನ್ ಬಿಸಿಲೈತಿ, ಬಿಸಿಲು ಬಿಸಿಲ ಸಾಕ್ ಸಾಕಾಗೈತಿ. ಇನ್ನ ಬ್ಯಾಸ್ಗಿ ಎಲ್ಲೈತೆ ಏನ್ ಸುದ್ದಿ, ಈಗ ಇಟ್ಟು ಬಿಸಿಲ ಚಾಲೂ ಆಗ್ಬಿಟ್ಟೈತಿ. ಇನ್ನು ಮಾರ್ಚಕ್ಕಿನ ಇನ್ ಎಟ್ ಆಗ್ಬಾರ್ದೈತಿ ಇನ್ನ. ಈಗ ಕುಂದ್ರಾಕ್ ಆಗೋಲ್ತು. ನೀರರೇ ತಣ್ಣಗನು ಬೇಡ್ತೆ ಜೀವ. ಬಡ ಬಡ ಹೋಗಿ ಒಂದಿಟ್ಟು ಫ್ರಿಜ್ನಾಗ ತಣ್ಣಗನು ನೀರ್ ಕುಡೀನಿ. ಮಜ್ಜಿಗೆ ಒಂದಿಟ್ಟು ಬಂದಿದ್ದೆ, ಚಲೋ ಆಯ್ತು. ಮಜ್ಜಿಗೆ ಒಂದ್ ಕುಡಿಯಾಕ ಬರ್ತೈತಿ. ಹೋಗಿಂದ ಯಾರೇ ಮಾಡ್ಕೊಡೋರಿದ್ರ ಒಂದ ಗ್ಲಾಸ್ ಎತ್ತಿ ನೀರ್ ಕೊಟ್ರ ಎಟ್ಟ ಹಾಯ್ ಅನಸ್ತೈತಿ. ನಾವೇ ಹೋಗುದು, ನಾವೇ ಮಾಡ್ಕೊಳ್ಳೋದು. ಇಕ್ಕಿ ತನುಜ ಮನ್ಯಾಗ ಹೇಳಿಲ್ಲ ಕೇಳ, ಇಟ್ಟಾಕ ಅವಸರ್ಲೆ ಬರತ್ತಾಳ ಈಕಿ? ಹೇಳಿಲ್ಲ ಬಿಟ್ಟಿಲ್ಲ ಮನ್ಯಾಗ. ಮೊನ್ನೆನು ಹಂಗ ಬಂದ್ಲು. ಅಲ್ಲ, ಎಲ್ಲರ ಹೋಗ್ತಾಳ ಈಕಿ, ಏನಾರ ಮಾಡ್ತಾಳ? ಸರಿ ನೋಡು. ಏ ಸುಜಾತ, ಸುಜಾತ, ತನುಜಾನ ಬಾರ, ಆರಾಮದಿಯಾ? ನಾ ಆರಾಮದೀನಿ. ನಾ ಆರಾಮಿರೋದು ಹೆಂಗ್ರ ಇರ್ಲಿ, ನೀ ಯಾಕೆ ಹಿಂಗ ಮುಖ ಸಣ್ಣ ಮಾಡ್ಕೊಂಡ್ ಹೊಂಟಿ ಇಂಥ ಬಿಸ್ಲಾಗ? ಎಲ್ಲಿ ಹೋಗಿದ್ದಿ? ಅಲ್ಲ, ಬಗ್ಲಾಗ ಕೊಡ ಇಟ್ಕೊಂಡು ಹೊಂಟೀನಿ. ಮತ್ ನೋಡಿ ನೋಡಿ ಎಲ್ಲಿ ಹೋಗಿದ್ದಿ ಅಂತ ಕೇಳ್ತಿಲ್ಲ. ನಿನ್ನ ಮುಖ ಸಣ್ಣ ಮಾಡಿ ಅಂದ್ರ ಅಲ್ಲಿ ಹೋಗಿ ಆ ಗೌಡ್ರು ಓಣ್ಯಾಗ ಹೋಗಿ ಮತ್ತೆ ಅಡ್ಗೆ ನೀರ್ ಇರ್ಲಿಲ್ಲವ, ತೊಗೊಂಬಂದೆ. ಇಲ್ಲಿ ಟ್ರಾನ್ಸ್ಫರ್ ಮಾಡ್ಯಾರ ಮಾಡ್ಯಾರ ಈ ಹಳ್ಳಿಗೆ. ಒಂದ್ ನೀರಿನ ವ್ಯವಸ್ಥೆ ಇಲ್ಲ ಏನಿಲ್ವಾ, ಸಾಕ್ ಸಾಕಾಗೈತಿ. ಮೊದಲು ಇದ್ದ ಊರಾಗ ಏನೋ ಒಂದಿಟ್ಟು ಸಿಟಿ ಇತ್ತು, ಅಲ್ಲೇ ಸಮೀಪ ಹಳ್ಳಿ ಇತ್ತು, ಹೋಗುದು ಬರುದು ಮಾಡ್ತಿದ್ರು. ಈಗ ನೋಡ್ ನನ್ ಹಣೆ ಬರ, ಸಾಕ್ ಸಾಕಾಗೈತಿವ. ಚಂದಾಗಿ ನೀರ್ ಬಿಡಲ್ಲ. ಈ ಬ್ಯಾಸ್ಗ್ಯಾಗ ಅಂತೂ ತೀರಾ ಕಡಿಮೆ ಮಾಡ್ಬಿಟ್ಟಾರ. ಅಲ್ಲೇ ಒಂದ್ ಟ್ಯಾಂಕ್ ಇತ್ತು, ಅಲ್ಲಿ ದಿನ ಬರ್ತಿದ್ದು ನೀರ. ಈಗಂತ್ರು ಈ ಬ್ಯಾಸಿಗೆ ನೀರು ಬಿಡಲ್ಲ ಅದ್ರಾಗ. ಹೆಂಗರೆ ಮಾಡೋಣ ತಂದು ಹೊಟ್ಟೆ ತಿಳಿಲಾರ್ದಂಗ ಆಗೈತಿ. ಇಕ್ಕಿ ಯಾರು ಇಟ್ಟು ಪರಿಚಯ ಇದ್ದವ್ರ ಜೊತೆ ಮಾತಾಡಕತ್ತಾಳ? ಈಕಿನೇ ಏನಾರ ನೋಡಾಕ್ ಬರ್ತಾಳನ? ಏನೋ ಗೆಳತಿ ಗೆಳತಿ ಅಂತೇಳಿ ಈಕಿನ ಏನಾರ ಇರ್ಬೋದನ? ಹಾ, ಅಲ್ಲ, ಈಕಿನ್ ನೋಡಾಕ್ ಪಟ್ಟ ದೌಡ್ಸ್ಲೆ ಓಡ್ ಬಂದಲ್ಲ. ಅಯ್ಯ, ಈ ಒಂದ್ ಕೊಡಕ್ಕ ಒಂದ್ ಕೊಡ ನೀರಿಗಾಗಿ ಅಲ್ಲಿ ತನ ಯಾಕೆ ಹೋದಿ? ಹಾ, ಇಲ್ಲಿ 1 ಕಿಲೋಮೀಟರ್ ಗಟ್ಲೆ ಆಕೇತದ. ಆ ಸಂಧ್ಯಾಗ ಈ ಸಂಧ್ಯಾಗ ಹೋಗುದ್ರಾಗೆ ಗೊತ್ತಾಗುದಿಲ್ಲ. ಹಾ, ಅಲ್ಲೇ ನಮ್ಮ ಮನಿ ಬಾವಿಗೆ ಬರ್ಬೇಕಿಲ್ಲ, ಅವೇನ್ ಸಿಹಿ ಅದಾವ ನೀರ, ಒಂದ್ ಕೊಡ ಕೊಡ್ತಿದ್ಯಾ. ಅಯ್ಯ, ನಿಮ್ ಮನೆಗೆ ಬಂದಿದ್ಯಾವ, ಮತ್ತೆ ಇಟ್ಟು ದೂರ ಬರಾಕ ನಾನು ಏನ್ ಹುಚ್ಚಿಗಿಚ್ಚಿಡ್ರೈತೇನ? ನಿಮ್ ಮನೆಗೆ ಬಂದಿದ್ಯಾ ಹೊರಗ? ಹಾ, ಒಬ್ರು ಹೆಣ್ಮಕ್ಳು ಇದ್ರು. ಅನ್ಟ್ಲೆ ಈ ಒಂದ್ ಕೊಡ ನೀರ್ ತೋತೀನ್ರಿ ಅಂದಿದ್ಕ, ಅಯ್ಯ ನಮ್ದೇನ್ ಧರ್ಮ ಛತ್ರನ, ನೀರ ಎಲ್ಲರಿಗೂ ಬಂದವ್ರು ಬಂದವ್ರು ಕೊಡಾಕ? ನಮ್ದು ನಾವು ಬಾವಿ ಹಾಕ್ಸಿವ್ ಮನಿಗೆ, ನಮಗ್ ನೀರ್ ಬೇಕು. ಮೊದ್ಲೇ ಬ್ಯಾಸ್ಗ್ಯಾಗ ನೀರು ಬರಲ್ಲ ಈಗ ಬಾಯಾಗ, ಎಲ್ಲಿ ಕೊಡಾಕ ಹೋನವ ಹೋಗತ್ತ ಅಂದ್ಬಿಟ್ರುವ. ಏನ ನಮ್ಮ ಮನಿಗ್ ಬಂದಿದ್ಯಾ? ಯಾವಾಗ ಬಂದಿದ್ದಿ? ಮತ್ ನಾ ಎಲ್ಲಿದ್ದೆ? ಹ್ಞೂ ನಾ ಯವ್ವ ನಿಮ್ ಮನೆಗೆ ಬಂದಿದ್ದೆ, ನೀ ಏನ್ ಕಾಣ್ಲಿಲ್ವಾ? ಕಾಣ್ಲಿಲ್ಲ ನೀನು, ಎಲ್ಲಿ ಒಳಗಿದ್ದೆ, ಏನ್ ಮಾಡಿದ್ದೆ? ನಾನು ಅದಕ್ಕ ಹಂಗಂದ್ರೆಲ್ಲ ನನಗೂ ಒಂಥರ ಅನಸ್ತವ, ಅದಕ್ಕ ಬಂದ್ಬಿಟ್ಟೆ. ಯಾರವ್ರು, ಹೆಂಗಿದ್ರು ನೋಡಾಕ? ದಪ್ಪಿದ್ರು, ಗಿಡ್ಡಕ್ಕಿದ್ರು ನೋಡು, ತುರ್ಬ ಹಾಕೊಂಡಿದ್ರು, ನೀಲಿ ಸೀರೆ ಉಟ್ಕೊಂಡಿದ್ರು ನೋಡು. ಹಂಗಾದ್ರ ನಮ್ಮ ಅತ್ತಿನೇ ಆಕಿ, ನಮ್ಮ ಅತ್ತಿನೇ. ಒಂದು ಉಗುರು ನಾನು ಉಪ್ಪು ಸಿಡ್ಸುದಿಲ್ಲ ನಮ್ಮ ಅತ್ತಿ, ಅಂತ ಜಿಪ್ಪಣದ ನೀರ್ ಕೊಟ್ಟಾಳ ನಿನಗ. ನಾ ಇದ್ರ ಏನಾರ ನಿನಗ್ ಕೊಟ್ಟರ ಕೊಡ್ತಿದ್ದೆ. ಹಂಗೆ ಆಕಿ ನಮ್ಮ ಅತ್ತಿ, ಏನು ನಡ್ಸ್ಕೊಳ, ಎಲ್ಲ ತಂದ ಆಗ್ಬೇಕು. ನಿಮ್ಮ ಅತ್ತೆ ಇವ ಒಂದ್ ಕೊಡ ನೀರ್ ಕೊಟ್ರ ಏನು ಕಡಿಮೆ ಆಗದಂಗ ಮಾಡ್ತಾರ. ಏನು ಬಂಗಾರ ಎಲ್ಲ ಬೆಳ್ಳಿ ಎಲ್ಲ ನೀರಿಗೆ ಇಟ್ಟು ಹಿಂಗ್ ಮಾಡಿಲ್ಲ ನಿಮ್ಮ ಅತ್ತಿ. ಬ್ಯಾಸ್ಗೆಲ್ಲ ನೀರೆಲ್ಲಿ ಸಿಗಲ್ಲಿಗ್ಯಾವು, ಅವ ಒಂದ್ ದಿವ್ಸ ಬಾಯಾಗಿನು ಬರ್ತಾವು, ಮಳೆಗಾಲ ಬರ್ತಾನ ಅಂತಂದು ಹಂಗ ಮಾಡ್ತಾಳ ಮತ್ತಿ. ಮತ್ತೇನ ನೀ ಏನ್ ಎಲ್ಲಿ ಬಂದೇ ಇಲ್ಲ? ಒಂದೇ ಊರಾಗಿದ್ರು ಏನ್ ಮಕಾನೆ ತೋರ್ಸೋದಾಗಲ್ಲಾಗೈತ. ಒಂದೇ ಊರಾಗಿದ್ರು ಎಲ್ಲೇ ಯಾವ್ದೋ ಊರಾಗ ದೂರ ದೂರ ಅದೇವಿ, ಈಗ ಬಂದ್ ಭೇಟಿಗೆ ಅನ್ನಂಗ ಆರಾಮದಿ ಏನಂತ ಕೇಳೋದಾಗತ್ತೈತಿ ನಮ್ಮ ಹಣೆ ಬರ. ಯವ್ವ, ನಂದೇನ್ ಕೇಳ್ತಿ ಹಣೆ ಬರ? ಆ ನಮ್ಮ ಮನ್ಯಾಗ ಅದೇ ನಮ್ಮ ಅತ್ತಿ ತಂಗಿ ಒಬ್ಬೇಕ್ ಬಂದ್ ಕೂತಾಳ.
ಹಂಗ ಹಿಂಗ ಯವ್ವ ನಮ್ಮ ಮನ್ಯಾಗ ಹಂಗೆ ಇಲ್ಲಾರ್ದ ಕಿಡ್ಡಿ. ಏನ್ ಮಾಡ್ತಿ? ಯಾರಿಗ್ ಹೇಳೋನು, ಯಾರಿಗ್ ಬಿಡೋನು? ಒಂದಿಲ್ ಒಂದ್ ದಿನ ನಮ್ಮ ಮನೆ ಪಾರ್ಜಾತ ಆತಿದ್ದಂಗ ನೋಡು. ಒಂದಿನ ಸುದ್ದಿ ಇರ್ತೈತಿ ಅಂದ್ರೆ ಇನ್ನೊಂದ್ ದಿನ ಏನ್ರ ಎದ್ದೆ ಬಿಟ್ಟಿರ್ತೈತಿ. ಹೇಳ್ತೀನಿ ನಿನಗೆಲ್ಲ. ಅಂದಂಗ ನೀ ಇದು ಏನೋ ಕೆಲ್ಸದ್ದು ಏನೇನ ಅಂದೆಲ್ಲ, ಏನಾಯ್ತು? ನನಗೂ ಹೇಳ ಹಂಗಿದ್ರ. ನಂದು ಸೆಕೆಂಡ್ ಇಯರ್ ಮುಗ್ದೈತಿ, ಎಲ್ಲಿ ಮನ್ಯಾಗ ಕುಂದ್ರಾಕ್ ಹೋಗ್ಯವ? ಈಗ ಯಾಕ ಇವತ್ತ ನನ್ ಗಂಡಗ ನಮ್ಮ ಬಾವಗ ಯಾಕ ಒಂದ್ ಈಟ್ ಸಣ್ಣದಾಗಿ ಏನೋ ಬಾಯ್ ಬಾಯ್ ಆಯ್ತು, ಏನ್ ಅನ್ನೋದು ಗೊತ್ತಾಗಲಾಗೈತಿ. ನಾ ಹೇಳಿನಿ ಎಲ್ಲಾರು ಅವ್ರವ್ರ ಅವ್ರದಕ್ಕೆ ಬಡ್ಕೋತಾರ, ನಾವು ಏನಾರ ಮಾಡ್ಕೊಳ್ಳು ಶಾಣಿತನದಿಂದ ಅಂತ ಹೇಳಿದ್ರ ನನ್ ಗಂಡ ಕೇಳಲ್ಲಿಗ್ಯಾನ. ಅವ್ರು ಬಿಡುವ, ಅವ್ರ ಹಂಗೆ ಕಿರೋಲಕ್. ಮತ್ತೆ ನಾರೇ ಹೆಂಗಾರ ಮಾಡ್ಕೋಬೇಕಲ್ಲ. ಹೇಳಿದ್ರ ಅರ್ಥ ಆಗುದಿಲ್ಲ ಇವ್ ಗಂಡ್ಮಕ್ಳಿಗೆ. ಕೆಲ್ಸ ನೋಡಿನವ ನೋಡಿನಿ, ಅಲ್ಲಿ ನಂದು ಹೆಂಗು ಬಿ.ಎಡ್ ಮುಗ್ದೈತ್ಲ, ಅಲ್ಲೊಂದ್ ಸ್ಕೂಲ್ದಾಗ ಹೇಳ್ಯಾರ, ಹಂಗಾಗಿ ನಾನು ಅಲ್ಲೇ ಹೋಗ್ಬೇಕಂತ ಮಾಡೇನಿ. ಪಗಾರ ಏನ್ ಬಾಳ್ ಕೊಡುದಿಲ್ಲ, ಈ ಹಳ್ಳ್ಯಾಗ ಏಟ್ ಕೊಟ್ಟಾರ. ಮತ್ತ ಬಾಜು ಊರಾಗ ಒಂದ್ ಇಟ್ ಸ್ವಲ್ಪ ಬಾಜು ಊರಿಗೆ ಇಲ್ಲಿದಿಂದ ಹೋದ್ರ ಒಂದಿಟ್ ಸಿಟಿ ಹತ್ತೈತಿ, ಅಲ್ಲೇನ್ರ ಒಂದಿಟ್ ಇದಕ್ಕಿನ್ನ ಜಾಸ್ತಿ ಕೊಡ್ಬೋದು, ಅಲ್ಲೊಂದಿಟ್ ಕೇಳ್ಬೇಕಾಗೈತಿ. ಹೌದೇನ? ಇಲ್ಲಿ ಮಾಡೋಕಿನ ಇನ್ನ ಅಲ್ಲೇ ಕೇಳಲ್ಲ, ಪಗಾರ ಜಾಸ್ತಿ ಇರ್ತೈತಿ. ನನಗೂ ಒಂದ್ ಅಲ್ಲೇ ಏನ್ರ ಕೆಲಸ ಇದ್ರ ನೋಡ್, ನಾನು ಬರ್ತೀನಿ. ತಡಿ, ಮೊದಲ ನಂದು ಕನ್ಫರ್ಮ್ ಆಗ್ಲಿ, ಆಮೇಲೆ ನಿಂದಕ್ಕ ವಿಚಾರ ಮಾಡ್ತೀನಿ ನಾನು. ಈಗ ನಿಂದ ಏಟ್ ಸೆಕೆಂಡ್ ಇಯರ್ ಮುಗಿತಲ್ಲ, ಸೆಕೆಂಡ್ ಇಯರ್ ಮೇಲೆ ಏನ್ ಹೇಳ್ತಾರ ಇಲ್ಲ, UKG LKG ಕೊಟ್ರೆ ಕೊಡ್ಬೋದನ, ಅದು ಗ್ಯಾರಂಟಿ ಇಲ್ಲ. ಏನಾರ ಹಿಂಗ್ ಬಿಲ್ ಬರ್ಕೊಳ್ಳೋ ಅವು ಇವು ಇದ್ರ ನೋಡ್ಬೇಕಷ್ಟೆ. ಯಾವರ ಯಾಕಿರೋಲಕ್ಕವ ಬಿಲ್ಲರ ಬರ್ಕೊಳ್ಳೋದಿರ್ಲಿ ಏನಾರ ಇರ್ಲಿ, ಒಟ್ಟು ಕೆಲಸ ಸಿಕ್ಕರ್ ಸಾಕಾಗೈತಿ ನನಗ್. ಮತ್ತೆ ನಾ ಹೇಳಿದ್ ಏನ್ ಮಾಡ್ದಿ? ಹೇಳಿದ್ದೆ ಇಲ್ಲ, ಹಂಗ ಹಿಂಗ ಬಂಗಾರ ಮಾಡ್ಸೋ, ಒಂದಿಟ್ ಬಂಗಾರ ಇದು ಮಾಡ್ಬಿಟ್ಟು ಮುಂದೆ ಎದಕ್ಕರ ಆಪತ್ಕಾಲ ಬರ್ತಾವು ಹಂಗ ಹಿಂಗ. ಮತ್ತೆ ಎದಕ್ ಬಡ್ಕೊಳಕತ್ತೀನಿ ಯವ್ವ ನಾನು? ನನ್ ಗಂಡ ಮಾಡಿಸ್ ಕೊಟ್ಟಂಗೆ ಗೊತ್ತನ. ಈಗ ದುಡುದು ನಾನೇ ಏನ್ರ ಒಂದಿಟ್ಟು ಬಳೆ ಮಾಡಿ ಮಾಡಿ ಬಂಗಾರ ತಂದ್ ಇಟ್ಕೋಬೇಕು. ನಾಳೆ ನಾವು ಒಂದ್ ಮನಿ ಕಟ್ಟಿಸ್ಬೇಕು, ನಾಳೆ ಮಕ್ಳಾಗ್ತಾವ, ಅದು ಇದು ನಮ್ದು ಏನೇನ ಐತಿ ತಲ್ಯಾಗ. ಏನ್ ಮಾಡುವ ನನ್ ಗಂಡಗ ಅನ್ನೋದು ಇದನ್ನೇ. ಪಗಾರ ಜಾಸ್ತಿ ಇಲ್ಲ, ಪಗಾರ ಏನ್ ತಿಂಗಳ ತಿಂಗಳ ಹಾಕಿತನವ, ಅವ್ರದೇನ್ ಗೌರ್ಮೆಂಟ್ ನೌಕರಿ ಇಲ್ಲ ಏನಿಲ್ಲ, ನಮ್ ಬಾವಂದು ಗೌರ್ಮೆಂಟ್ ನೌಕರಿ ಐತಿ, ನಡಿತೈತಿ. ಅವ್ರ ಯಾಕೆ ನಮ್ದು ವಿಚಾರ ಮಾಡ್ಯಾರ? ಎಲ್ಲಾರು ಅವ್ರವ್ರ ವಿಚಾರ ಅವ್ರವ್ರಿಗೆ ಮಾಡೋರು. ಅದಕ್ಕ ಈಗ ನಿನ್ನೆ 1,000 2,000 ನಾನೇ ಎನ್ಸಿಲ್ಲ. ನಾ ಅಲ್ಲಿ ಟೇಬಲ್ ಮೇಲೆ ಇದ್ದು ನನ್ನ ಗಂಡ ಮರ್ತೋಗ್ಯಾನ ಏನ್ ಮಾಡ್ಯಾನ. ಈಕಿ ನಮ್ಮ ಅತ್ತಿ ಸಣ್ಣ ತಂಗಿ ಬಂದಿಲ್ಲ, ನಮ್ಮ ಅತ್ತಿ ಸಣ್ಣ ಅತ್ತಿ ಆಕಿ ಬಂದಿಲ್ಲ ನನ್ನ ರೂಮ್ದಾಗ. ಏನ್ ತಗೊಳಕ್ ಬಂದಿಲ್ಲ ಏನ್ ಮಾಡಿಲ್ಲ ಗೊತ್ತಿಲ್ಲ. ಬರುದ್ರಾಗ ಗಾಬ್ರಾಗಿ ಏನಿಲ್ವ ನಿನ್ನ ನೋಡಕ್ ಬಂದೆ ಅಂತಂದು ಸೀರೆ ಇದು ಮಾಡಕ್ ಬಂದೆ ಅಂತಂದು ಹೋಗಿ ಬಿಟ್ಲು. ಹಂಗಾಗಿ ನನ್ ಗಂಡಗೂ ಗೊತ್ತಿಲ್ಲ, ತೆಗೆದಿಟ್ಟಿ ನಾವು. ಇದು ನೋಡ್ಬೇಕು ಏನಾಕೈತಿ. ಅವೇ ನೆನಪಿರ್ಲಿಕ್ಕಂದ್ರ ಅವೇ ಒಂದಿಟ್ಟು ಒಳೆ ಮಾಡಿ ಮಾಡಿ ಏನ್ರ ಬಿಸಿ ಗಿಸಿ ಹಾಕ್ಬೇಕಾಗೈತಿ. ಹುಚ್ಚಿಗೆ ಚದಿ ಏನ ಯಾವಾಗ್ರ ಒಮ್ಮೆ ಸಿಕ್ಕಾಗ ಒಮ್ಮೆ ಬಿಸಿ ಹಾಕಿದ್ರೆ ಬರ್ತೈತೆ ಮಾಡಿ ನೀ ತಿಂಗಳ ತಿಂಗಳ ಹಾಕ್ಬೇಕದನ್ನ. ಓಹೋ ಹೋ, ಈಕಿನೇ ತಲಿ ಕೆಡ್ಸಕ್ಕಿ. ಅಲ್ಲ, ಅವನು ಸಂತನು ರೊಕ್ಕ ಇಟ್ಟಾರ, ಅದನ್ನ ತಗೊಳಕ್ ಇಕ್ಕಿ ಅಟ್ಟು ಶಾನೆ. ಇವ್ರ ಮನ್ಯಾಗ ಇಂಥದೇ ಕಲ್ಸಂಗ್ ಕಾಂತಾರ. ತಗೊಂಡು ಇಲ್ಲದಾವ್ ನೋಡ್ರಿ ಇಲ್ಲಿ ಇಟ್ಟಿದ್ರಿ ಅಂತ ಕೊಡಾಕೇನ್ ಬ್ಯಾನ್ಗಿ ನೆನಕಿಗೆ ನಾತ. ಹಂಗಾದ್ರ ಈಕಿ ಇಟ್ಟೆ ಹೀಗೆ ಇಟ್ಟು ಮಾಡ್ತಾಳಂದ್ರ ಏನ್ರ ತುಡುಗು ಮಾಡ್ತಿರ್ಬೇಕು ರೊಕ್ಕ. ಛಿ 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 ಛಿ, ಇಂಥ ಕೆಟ್ಟ ಬುದ್ಧಿ ಇಂಥವ್ರಿಗೆ ಬರೋದ್ ಕಾಣ್ತೈತಿ.
ಅಲ್ಲ, ಇಷ್ಟ ಮಾಡು ಬದ್ಲಿ ತಾ ದುಡ್ಡು ತಾ ಮಾಡ್ಸಂದ್ರ ಬರ್ತೈತಲ್ಲ. ಹೌದಪ್ಪ, ನಾನು ಅವನಿಗೆ ಇದು ಮಾಡು ಇದು ಇಲ್ಲ, ಅವನಿಗೆ ಅನ್ನೋದು ತಪ್ಪೆ. ಇಟ್ಟು ತುಡುಗ್ ಮಾಡಿ ಹಂಗ ಹಿಂಗ್ ಮಾಡುದ್ರಾಗ ಏನೈತಿ? ಈಕಿ ಏನ್ ಮುಂದ್ ಏನೇನ್ ಮಾಡ್ತಾನೋ ಗೊತ್ತಾಗಲ್ಲ ನನ್. ಇರ್ಲಿ ಇರ್ಲಿ, ಮಾಡ್ತೀನಿ. ಇಂಥ ಬುದ್ಧಿ ಎಲ್ಲ ಇವ್ರ ಅವನೇ ಹೇಳ್ಕೊಡಕ್ಕಿ, ಮತ್ತಾರು ಹೇಳ್ಕೊಡ್ತಾರ? ಇಂಥ ಬುದ್ಧಿ ಎಲ್ಲ ನೀ ಇಂಥವ್ರಿಗೆ ಬರುವವು, ತುಡುಗ್ ಮಾಡುವು, ಗಂಡನ್ ಪಕ್ಕಿರ್ದಾನು ಅದು ಇದು. ಕೇಳಾಕೆ ಅಸಹ್ಯ.
ನಡಿಯವ್ವ, ಬಿಸಿಲಾಗ ನನಗ ಸಾಕಾಗತೈತಿ ನಿಂತ್ ನಿಂತು. ಅಲ್ಲೇ ಮನಿಗ್ ಹೋಗಿ ಮಾತಾಡೋ ನಡಿ. ಬ್ಯಾಡ್ ತೋರ್ವಾ, ಮನಿ ತನ ಎಲ್ ಬರ್ಲಿ, ನನಗೂ ಲೇಟ್ ಆಗೈತಿ. ಮತ್ತ ಎಷ್ಟೊತ್ತಾಯ್ತು ಅಲ್ಲೇ ನಿಂತ್ ಮಾತಾಡ್ಕೋತ ನಿಂತ್ ಬಿಟ್ಟೇವಿ, ಲೇಟ್ ಐತಿ, ನಾ ಮನಿಗ್ ಹೋಗ್ತೀನಿ ತಗೋ. ಮತ್ತ ನಾಳೆ ಯಾವಾಗರೇ ಏನು ಕೆಲಸ ಇರ್ಲಿಕ್ಕಂದ್ರ ಬರ್ತೀನಿ. ನೀನು ನಮ್ಮ ಮನಿಗ್ ಬರ್ಬೇಕಂದ್ರ ಮಾತಾಡ್ದಂಗಲ್ಲ ಏನಾಗುದಿಲ್ಲವ, ಎಲ್ಲಾರು ನಮ್ಮ ಮನೆಗೆ ಇರ್ತಾರ. ನಾ ಎಲ್ ಬರಾಕ್ ಹೋಲಿವ ನಿಮ್ಮ ಮನಿಗೆ? ನಿಮ್ಮ ಅತ್ತಿನ ಇವತ್ತ ಒಂದ್ ಕೊಡ ನೀರ್ ಕೊಡಾಕ ಎಷ್ಟ್ ಇದು ಮಾಡಿದ್ಲು, ಏನ ತಾನೇ ಆಕಾಶದಿಂದ ಮಳಿ ಉದುರ್ಸ್ದಂಗ್ ಮಾಡಿದ್ಲು. ತೀರಾ ಒಂದ್ ಕೊಡ ಕೊಡಾಕು ಹಿಂಗ ತೀರಾ ಎಲ್ ಬರಾಕ್ ಹೋಲಿವ ನಿಮ್ಮ ಮನಿಗ್? ನಿಮ್ಮ ಅತ್ತಿನ ಹಂಗ ಮಾಡ್ಯಾಳ ಕಡ್ರಿ. ಏ ನಮ್ಮ ಅತ್ತಿ ಸ್ವಭಾವನೆ ಹಂಗೈತಳ, ತಲಿ ಕೆಡ್ಸಬೇಡ. ಆದ್ರೂ ಒಂದಿನ ಯಾವಾಗರೇ ಬಾ, ನಮ್ಮ ಮನೆ ನೋಡ್ದಂಗ ಆಕೈತಿ ನಿನಗ. ಏನ್ ನೋಡ್ಲಾರ್ದ ಮನಿ ಬಿಡೇವ, ಎಲ್ ಬರಾಕ್ ಹೋಲಿ, ನೀನೇ ಬಾ. ಆಯ್ತು, ನೀನು ಬಿಸಿಲ ಬಾಳತ ನಿಂದಿರ್ಬೇಡ, ನೀನು ನಡಿ. ಅದ್ ಕೆಲ್ಸದ ಏನ್ ಅನ್ನೋದು ಹೇಳು, ನಾವಿಟ್ಟು ರೊಕ್ಕ ಇದು ಮಾಡಿಟ್ಟಿನಿ ನೋಡುನ್. ಈಗ ನಮ್ಮ ಅವನ್ ಕೈಯಾಗಾರ ಕೊಡ್ತೀನಿ, ಹಂಗಾರೆ ಮಾಡಿರ್ತೀನಿ. ನೀನು ಹೇಳಿಯಲ್ಲ, ನನಗೂ ಯಾಕೋ ಒಂದ್ ಮಾಡ್ಸೋಳ ಬೇಕತ್ತೈತಿ ಕೊಳ್ಳಾಗ ಏನಾರ ಒಂದ್ ಸುಮ್ ಹೇಳುದು, ಏನಾರ ಒಂದ್ ಮಾಡ್ತೀನ, ಯಾಕ ತಲ್ಯಾಗ ಬಂದ ಬಿಟ್ಟೈತ. ಇನ್ನೊಂದ ಕೆಲಸ ನೀ ನೋಡ್ತಿಲ್ಲ, ನನಗೂ ಒಂದ್ ನೋಡು, ಹಂಗ ಮಾಡಕ್ ಹೋಗ್ಬೇಡ. ಬೇಕಾದ್ರೆ ನಾನು ನಿನ್ ಜೊತೆ ಬರ್ತೀನಿ ಹುಡ್ಕ್ಯಾಡಕ. ಮತ್ತ ನಾ ಹುಡ್ಕ್ಯಾಡಿದ್ಯಾ ತಾನ ಮತ್ ಬಂದ್ ಕೆಲಸ ಮಾಡಿದ್ದ ತನ್ನಕ್ ಹೋಗ್ಬೇಡ. ನನಗೂ ಕೆಲಸ ಮಾಡ್ಬೇಕತ್ತ ಐತಿ. ಮನ್ಯಾಗ ಏನ್ ಮಾಡುದು, 24 ತಾಸು ಮಾಡೋದೇ ಮಾಡುದು. ಮತ್ ಈಕಿಗೆ ಏನು ಕೆಲಸ ಬರಲ್ಲ ಅದು ಬರಲ್ಲ ಅನ್ಸ್ಕೊತ್ ಕುಂದ್ರುದು ಯಾರು ಹೇಳ್ಯಾರ, ಹೌದಿಲ್ಲ? ಅಯ್ಯ, ನೀ ಕೆಲ್ಸಕ್ ಬರ್ತಿ ಅಂದ್ರೆ ನೀ ಏನ್ ಹಂಗ ಬಂದ್ಬಿಡ್ತೇನೆ ಮುಂಜಾನೆ ಎದ್ದು? ಬರುದ್ರಾಗೆ ಏನಾರ ಕೆಲಸ ಮಾಡಬೇಕಾ, ಮತ್ ಬಂದಿಂದರೆ ಏನಾರ ಮಾಡಬೇಕು, ತಪ್ಪತೈತೇನ ಅದೇನ್? ತಪ್ಪುದಿಲ್ ಬಿಡು, ಅದೇನ್ ತಪ್ಪಲ್ಲ. ಮತ್ ಏನ್ ಮಾಡಕತ್ತಿತ್ ಹೇಳ. ಆಯ್ತು, ನೀ ಯಾವಾಗ ಹೋಗಿ ಹೇಳು, ನಾನು ಅವಾಗೆ ಬರ್ತೀನಿ. ಹ್ಞೂ ಹ್ಞೂ ಆಯ್ತಾ. ನನಗೆ ಯಾರ್ ಕೆಲಸ ಕೊಟ್ಟಾರಪ್ಪ ಅಂತ ನಾ ಇದು ಮಾಡತ್ತೀನಿ, ಈಕಿ ನನ್ನ ಮೇಲೆ ತಪ್ಪ ಕೊತ್ತಂಗ್ ಕಾಂತ. ನಾ ಎಲ್ಲಿ ಕೆಲಸ ಹುಡುಕಿ ಕೊಡ್ಬೇಕು ಈಕಿಗೆ?
ಬಂದ್ಲಿ ತಡಿ ಕೇಳ್ತೀನಿ. ಮುಂದಿನ ಹಾಯ್ಸಿಗ್ ಹೋದ್ರ ಗೊತ್ತಾಕತ್ತಂದು ಹಿತ್ತಲ್ದಾಗ ಬಂದ್ ಬಾವಿ ಕಡೆಯಿಂದ ಹಾಯ್ಸ್ ಹೊಂಟೇನ. ಬಾ ಬಾ. ಅಯ್ಯೋ ತನುಜ, ಹಿಂದ್ ಒಳದ್ರಾಗ ನೀನೇ ಅದಿಯಲ್ಲ, ಅತ್ತಿಯರು ಕರೆಯಕತ್ತಿದ್ರವ ನಿನ್ನ, ಎಲ್ಲಿ ಹೋಗಿದ್ದಿ? ಹಾ, ಹೇಳುದರ ಹೇಳ ಹೋಗ್ಬೇಕಿಲ್ಲ ಹೋಗುದಾದ್ರೆ. ಒಂದ್ ತಾಸ್ ಮ್ಯಾಲ ಆಯ್ತು ಹೋಗಿ.
ಎಲ್ಲಾನು ನೀನ್ ಹೇಳಿ ಹೋಗ್ಬೇಕನ? ನನಗೇನ್ ಅಷ್ಟ್ ಸ್ವತಂತ್ರ ಇಲ್ಲ, ನೀ ಏನ್ ಈ ದೊಡ್ಡ ಮನಿ ಹಿರೇ ಮನುಷ್ಯ ನೀ ಏನ್? ಏನ್ ಹೋಮ್ ಮಿನಿಸ್ಟರ್ ನೀನು? ಎಲ್ಲಾ ನಿನಗ್ ವರದಿ ಮುಟ್ಟಿಸಿ ಹೋಗಾಕ? ನೀನು ಕುಂದ್ರದಾಯ್ತು ನಿಂದ್ರದಾಯ್ತು, ಏನ್ ನನ್ ಪರ್ಮಿಷನ್ ತಗೊಂಡ್ ಕುಂದಿರ್ತೇನೆ? ನಾ ಈ ಮನಿ ಹ್ಯಾಂಗ್ ಸಸಿ, ನೀನು ಹಂಗ ಈ ಮನಿ ಸಸಿ ಅದಿ ಅಷ್ಟೇ, ಏನ್ ಡಿಫ್ರೆನ್ಸ್ ಇಲ್ಲ. ನೀ ಮೊದಲು ಬಂದಿ, ನಾ ಆಮೇಲೆ ಬಂದಿನ ಅಷ್ಟೇ. ಅದನ್ನ ಬಿಟ್ಟು ನನ್ನ ಮೇಲೆ ದಬ್ಬಾಳಿಕೆ ಮಾಡಕ್ ಬರುದು ಅದು ಇದು ಮಾಡಿದೆ ಅಂದ್ರೆ ನನ್ನ ಹತ್ರ ನಡೀದಿಲ್ಲ.
ನಿನಗ ಹೇಳ್ ಹೋಗುವ ತಂದಿಲ್ಲ, ಅತ್ತಿಯರು ಕರೆಯಕತ್ತಿದ್ರು ಅದಕ್ಕ ಕೇಳಿನಿ. ನಾವ್ ಹಿಂಗ್ ಹೋಗುದಾಯ್ತಂದ್ರ ಕೇಳಿದ್ರು ಎಲ್ಲಿ ಏನು ಅಂತಂದು. ನನಗೇನು ಗೊತ್ತ, ನನಗ್ ಬೇಡ, ಅವ್ರಿಗಾರ ಹೇಳ್ಬೇಕಿಲ್ಲ.
24 ತಾಸು ಅವ್ರ ಕಣ್ ಮುಂದೆ ಕುಂದ್ರಾಕ ಏನ್ ನಾನು ಏನ್ ಏನ್ ಮಾಡ್ರಿ ನಾನು? 24 ತಾಸು ಏನ್ ಅವ್ರ ಮುಂದೆ ಕುಂದ್ರನ ಎಲ್ಲಾನು? ಏನ್ ಕರ್ದಾಗ ಒಂದ್ ಕರ್ದಾಗ ಒಂದ್ ಏನೋ ಒಂದಿಟ್ಟು ಹಿಂದ್ ಹೋಗಿರ್ತೀವಿ, ಹಿತ್ತಲ್ದಾಗ ಹೋಗಿರ್ತೀವಿ, ಏನೋ ಒಂದಿಟ್ಟು ನಿದ್ದೆ ಬಂದೈತೆ ಮಕ್ಕೊಂದಿರ್ತೀವಿ. ಏನ್ ಎಲ್ಲಾ ಪರ್ಮಿಷನ್ ತಗೊಳ್ಳಲ್ಲ ನಾವೇನ್?
ಆಯ್ತಾಯ್ತು, ಎದಕ್ ಸಿಟ್ ಮಾಡ್ಕೋತಿ? ಅಂದಂಗ ಸೀರೆ ಹಂಗೈತಿ, ಬಿಚ್ಚಿ ನೋಡ್ದೇನ?
ಸೀರೆ? ಹ್ಞೂ, ಸೀರೆ ಬಿಚ್ಚಿ ನೋಡಿ, ನಾ ಪೂರಾ ಬಿಚ್ಚಿ ನೋಡಿ, ಮಸ್ತ್ ಐತಿ ಸೀರೆ ಎಲ್ಲಾ. ಅವ್ರ ಅರ್ಧಂಬರ್ಧ ಬಿಚ್ಚಿ ತೋರ್ಸಿದ್ರು, ನಾ ಎಲ್ಲ ತಗೋದು ಪೂರಾ ಬಿಚ್ಚಿ ನೋಡಿದೆ ನೋಡು, ಮಸ್ತ್ ಐತಿ ಸೀರೆ ಸರಿನೇ. ಈಗ ಯಾವ್ದಾರ ಹಬ್ಬತ್ತು ಎದಕ್ರ ಬತ್ತಂದ್ರ ಉಟ್ಕೋತೀನಿ. ನಿಂದ ಹಂಗೈತಿ, ನೀ ಬಿಚ್ಚಿ ನೋಡ್ದೇನ?
ಏ ಭಾರಿ ಐತೆ ಸೀರೆ ನಂದು, ಮಸ್ತ್ ಐತಿ. ಒಟ್ಟು ಬಿಚ್ಚಿ ನೋಡ್ರೆ ಏನ್ ಡ್ಯಾಮೇಜ್ ಗಿಮೇಜ್ ಏನಿಲ್ಲ, ಭಾರಿ ಐತಿ ಸೀರೆ ಮಾತ್ರ.
ಮತ್ತ ನಮ್ಮ ಅತ್ತಿದು ಬಾರಿ ಐತಿ. ಇನ್ನ ನೋಡಿಲ್ಲ ಅನ್ಸ್ತೈತಿ, ಕೇಳ್ಬೇಕು ಅತ್ತಿಗೂ ಏನಾಗ ಹೆಂಗೈತಿ ಏನಂತಂದ್. ಹೋಲ್ ಬಿಡು ಅಂತಂದು ಬಿಟ್ರ ನಮ್ದೇ ರೊಕ್ಕ ಹಾಳ್ ಮಾಡಕ್ ನೋಡಿಲಿಕ್ಕಿ. ನಾ ಆಕಿಗೆ ಇಟ್ಟಿನಿ ಬದ್ನಿ ಊಟ ಗೊತ್ತಾಗ್ಬೇಕಲ್ಲ. ತಡಿ ತಡಿ, ಅವ್ರೇನ್ರ ಒಂದು ಖರ್ಚು ಮಾಡ್ಸಿದ್ರೆ ನಾನು ಅದ್ರದ್ದು 10 ಪಟ್ಟ ಮಾಡಿಸ್ತೀನಿ. ಹಂಗ ಮಾಡಿದಾಗ ಇನ್ನೊಂದ್ಸರ್ತಿ ಇವ್ರ ತಂಟೆಗೆ ಹೋಗ್ಬಾರ್ದು ಅನ್ನೋ ಬುದ್ಧಿ ಬರೋದು ಅವ್ರಿಗೆ. ಇಲ್ಲೇನು ಗಿಡ ಹಿಟ್ಟೇವ್ ಹಿಂದ ಕಿತ್ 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 ಇವ್ರಿಗೆ ಕೊಡ್ತೀವಿ, ಬಂದವ್ರು ಬಂದವ್ರಿಗೆಲ್ಲ ಬರ್ರಿವಾ ನಮ್ಮನೆ ಈ ಗಿಡಗೆ ರೊಕ್ಕ ಐತಿ, ರೊಕ್ಕದ ಗಿಡ ಐತಿ, ನಾ ಎಲ್ಲ ಮಾಡ್ತೇವೆ ಬರ್ರಿ ಅಂತ ಕೊಡು. ಹಿಂಗ ಮಾಡ್ಬೇಕಿಂತವ್ರಿಗೆ.
ಅವ್ರ ಬುದ್ಧಿ ನೀ ಬುದ್ಧಿ ಕಲ್ಸಿದ್ದು ಕರೆಕ್ಟೇ ಬಿಡು, ನಾ ಏನ್ ತಪ್ಪ ಅನ್ನೋದಿಲ್ಲ.
ಮತ್ತೆ ನಿನಗಿಂತ ತಲೆಯಾಗ ಐಡಿಯಾ ಬಂದಿಲ್ಲ, ನಾ ಮಾಡಿ ನಾನು.
ಆಯ್ತ್ ಬಾ ಬಾ ಒಳಗ್ ಹೋಗೋಣ. ಅವು ಅರ್ಬಿ ಒಣಕಿದ್ದು ತಗೊಳಕ್ ಬಂದಿದ್ದೆ ನಾನು. ಎಷ್ಟು ನಿಂದ್ರದು ನಾ ತರ್ತೀನಿ, ನೀ ಹೋಗ್.
ಆಯ್ತಾ ತೊಂಬ. ಇವತ್ ನಿಂದೆ ಐತಲ್ಲ ಒಯ್ಯಿದು. ಆಯ್ತಾ, ನೀನೇ ಒಗ್ದು ನೀನೇ ತೊಂಬ.
ಎಷ್ಟದ ನಾಟಕ ಮಾಡಿದ್ ನೋಡ್ ನನ್ನ ಮುಂದೆ ಎಲ್ಲೇ. ಆ ಎಲ್ಲಿ ಹೋಗಿದ್ದೆ ಏನಂತಂದು ಬಿಟ್ಟು ಕೊಡ್ಲಿಲ್ಲ. ಆದ್ರೆ ಈಕಿ ಒಳಗಿಂದೊಳಗೆ ಏನ್ ಮಾಡಕ್ತ ಅನ್ನೋದು ಒಂದ್ ಸ್ವಲ್ಪ ಗೊತ್ತಾಯ್ತು. ಈಕಿ ಯಾರನ್ನ ಭೇಟಿ ಆಕ್ಕಳ ಏನ್ ಮಾಡ್ತಾ ಅನ್ನೋದು ಒಂದ್ ಈಟು ಇದು ಸಿಕ್ತು ಸುಳುವ. ಇನ್ನು ಮುಂದೆ ಏನ್ ಮಾಡ್ಬೇಕು? ಅಲ್ಲ, ಈಕಿ ಹಿಂಗಾದ್ರೆ ಆಕಿ ತಲೆ ತುಂಬ್ತಾಳ, ಈಕಿ ತನ್ನ ಸಂಸಾರ ತಾನೇ ಹಾಳು ಮಾಡ್ಕೋತಾಳ. ಅದು ಅಲ್ಲದೆ 2 ದಿನದಿಂದ ಐತಿ ಅಕ್ಕ ಅಣ್ಣ ತಮ್ಮನ ಮಧ್ಯೆ ಬೇರೆ ಅಕ್ಕ ಹಂಗ ಹಿಂಗ ಅನ್ನಕತ್ತಾರ. ಏನು ಒಟ್ಟ ಒಂದು ತಿಳಿಯಲಾಗೈತಿ, ಲೆಕ್ಕ ಬಗೆಹರಲಾಗೈತಿ, ಯಾರೋ ಬಿಟ್ಟು ಕೊಡಲ್ಲ. ಯಾರ ಏನಾರ ಕೇಳ್ತ್ಯಾ, ನಿನಗೆ ಎದಕ್ ಬೇಕಿದೆ ಕಾರ್ಬಾರ, ನಿಂದ ಎಷ್ಟೈತೆ ನೋಡ್ಕೊ ಅಂದ್ಬಿಡ್ತಾರ. ಸರಿ ಸರಿ, ಏನಾರ ಮಾಡೋಲ್ಲ, ನಾವ್ ಇದ್ರಾಗ ತಲಿ ಭಾಗವಹಿಸುತ್ತ ಹೋಗೋದ್ ಬೇಡ.